ಬಂಧುಗಳೇ, ನಾವೀಗ ಬಂದಿರುವುದು ಬಾದಾಮಿ ತಾಲೂಕಿನ ಬನಶಂಕರಿ ಎಂಬ ಒಂದು ಚಿಕ್ಕ ಗ್ರಾಮಕ್ಕೆ ಬಂದು ಬನಶಂಕರಿ ತಾಯಿ ಬಾದಾಮಿಯ ಬನಶಂಕರಿ ದೇವತೆಗೆ ನಾವು ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಹಣೆ ಹಚ್ಚಿ ನಮಸ್ಕಾರಗಳನ್ನು ಸಲ್ಲಿಸಿ, ನಮ್ಮ ಭಕ್ತಿಯನ್ನು ನಾವು ಭಕ್ತಿಪೂರ್ವಕವಾಗಿ ಆ ತಾಯಿಯನ್ನು ನಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಆ ಒಂದು ದೇವಸ್ಥಾನದ ಒಂದು ಸಮೀಪಕ್ಕೆ ನಾವು ಬಂದು ಈಗ ಹೊರಡ್ತಾ ಇದ್ದೀವಿ. ದೇವಿಯ ಒಂದು ಸಾನ್ನಿಧ್ಯ ದೇವಸ್ಥಾನದ ನಾವು ಹೊರಾಂಗಣದಲ್ಲಿ ಇದ್ದೇವೆ. ಈ ಒಂದು ಹೊರಾಂಗಣದಲ್ಲಿ ಒಂದು ದೊಡ್ಡದಾದ ಒಂದು ಬಾವಿ ಆಕಾರದ ಒಂದು ತಟವಿದ್ದು, ಆ ತಟದ ಸುತ್ತಮುತ್ತಲು ತೆಂಗಿನ ಮರಗಳು ಕೂಡ ಅಲ್ಲಿ ಕಾಣಸಿಗುತ್ತವೆ. ಆ ತೆಂಗಿನ ಮರಗಳ ಒಂದು ನಮ್ಮ ನಿಸರ್ಗ ಸೌಂದರ್ಯ ನಮ್ಮನ್ನು ಆಕರ್ಷಿಸ್ತಾ ಇದೆ. ಅಲ್ಲೇ ಈಗ ನಾವು ದೇವಸ್ಥಾನದ ಹತ್ತಿರನ ಬಂದಿದ್ದೇವೆ. ದೇವಸ್ಥಾನದ ಮುಂದ್ಗಡೆ ದ್ವಾರ ಬಾಗಿಲದ ಹತ್ತಿರ ಬಂದಿದ್ದೇವೆ. ಬಾದಾಮಿ ಬನಶಂಕರಿ ತಾಯಿ ನಮ್ಮನ್ನು ಅತಿ ಭಕ್ತಿಯಿಂದ ನಾವು ಹೊರಡ್ತಾ ಇದ್ದೀವಿ. ತಾಯಿಗೆ ನಮಸ್ಕಾರ ಮಾಡಲು, ಆ ತಾಯಿಗೆ ಹಣೆ ಹಚ್ಚಿ ನಮಸ್ಕರಿಸಿ ನಮ್ಮ ಭಕ್ತಿಯನ್ನು ಸಲ್ಲಿಸಿ ಬರಲು ನಾವಿವಾಗ ಅತಿ ದೇವಸ್ಥಾನದ ಹತ್ತಿರ ಬಂದಿದ್ದೇವೆ. ದೇವಸ್ಥಾನದ ಮುಂದಿರುವ ಒಂದು ತಟ ದೊಡ್ಡದಾದಂಥ ಒಂದು ಬಾವಿ ಥರ ಇದೆ. ಆ ಬಾವಿಯಲ್ಲಿ ನೀರೇನು ಇಲ್ಲ, ಆದರೂ ಅದು ಎಷ್ಟೊಂದು ದೊಡ್ಡದಾದ ಒಂದು ಬಾವಿ, ಕಲ್ಯಾಣಿ ಇರ್ತದಲ್ಲ ಆ ಥರ ಇದೆ. ಆ ಬನಶಂಕರಿ ದೇವಿಯ ಒಂದು ಅತಿ ಸಮೀಪದಲ್ಲಿ ಮಗ್ಗಲಲ್ಲೇ ಇದೆ. ಅದೇ ಮಗ್ಗಲಲ್ಲೇ ಈ ದೇವಸ್ಥಾನದಕ್ಕೆ ಪೂಜೆ ಸಲ್ಲಿಸುವ ಭಕ್ತಾದಿಗಳು ಕೂಡ ಇಲ್ಲಿ ಕಾಣ್ತಾ ಇದ್ದಾರೆ. ನಾವು ಮುಂಜಾನೆ, ಅತಿ ಮುಂಜಾನೆ ಅಂದರೆ 8:30 ಆಗಿರ್ಬೋದು. ಆ ಸಮಯದಲ್ಲಿ ನಾವು ಆ ಬನಶಂಕರಿ ತಾಯಿ ದೇವಿಯ ಒಂದು ದೇವಸ್ಥಾನದ ಮುಂದೆ ನಾವು ಇರುವಾಗ ಸಾಕಷ್ಟು ಭಕ್ತಗಳಂಗ ಅಲ್ಲಿ ಭಕ್ತಗಣ ಸಾಕಷ್ಟು ಸೇರಿತ್ತು. ಹಾಗೆ ಅಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ಕಾಯಿ ಕರ್ಪೂರಗಳನ್ನು ಖರೀದಿಸಿ ಸಾಕಷ್ಟು ಭಕ್ತಾದಿಗಳು ಸಾಗುತ್ತಿದ್ದರು ದೇವಿಯ ಒಂದು ಸಾನ್ನಿಧ್ಯಕ್ಕೆ. ಆ ದೇವಿಯ ಒಂದು ಸಾನ್ನಿಧ್ಯ ಅತಿ ಈಗ ನಮಗೆ ಕಾಣ್ತಾ ಇದೆ. ಮುಂಬರುವ ಒಂದು ಆ ಒಂದು ದ್ವಾರ ಬಾಗಿಲದ ಮೇಲೆ ತಾಯಿ ಬನಶಂಕರಿ ದೇವಿ, ಬನಶಂಕರಿ ದೇವಿ ಪ್ರಸನ್ನ ಅಂತ ಹೇಳಿ ಬರೆದದ್ದೈತಿ. ಬನಶಂಕರಿ ದೇವಿ ಪ್ರಸಿದ್ಧಂತು ಅಂತಕ್ಕಂಥ ನಮ್ಮ ಕನ್ನಡದ ಬಾಂಧವರಿಗೆ ಅತಿ ಸ್ಪಷ್ಟವಾಗಿ ಕಾಣುವಂತೆ ಆ ಬನಶಂಕರಿ ದೇವಿ ಪ್ರಸಿದ್ಧಂತು ಅಂತಕ್ಕಂಥ ಒಂದು ನಾಮಫಲಕ ಆ ದೇವಿಯ ಒಂದು ದ್ವಾರ ಬಾಗಲದ ಗೇಟಿಗೆ ಆ ಒಂದು ಫಲಕ ತಾಯಿ ಬನಶಂಕರಿ ದೇವಿ ಪ್ರಸಿದ್ಧಂತು ಅಂತಕ್ಕಂಥ ಕನ್ನಡದ ಅಕ್ಷರಗಳು ನಮ್ಮನ್ನು, ನಮ್ಮ ಮನಸ್ಸನ್ನು ಅಲ್ಲಿ ಆಕರ್ಷಿಸಿದ್ದವು. ಹಾಗೆಯೇ ದೇವಿಯ ಒಂದು ಹತ್ತಿರನ ನಾವು ಈಗ ದೇವಿಯ ಹೊರಾಂಗಣದಲ್ಲಿ ನಾವು ಇದ್ದೇವೆ. ಈಗ ಆ ಮಹಾನ್ ಒಂದು ದೊಡ್ಡ ದ್ವಾರ ಬಾಗಿಲವನ್ನು ದಾಟಿ ನಾವು ಈಗ ಒಳಗಡೆ ಹೋಗುವ ಒಂದು ಸಮಯಕ್ಕಾಗಿ ಕಾಯ್ತಾ ಇದ್ದೇವೆ. ದ್ವಾರ ಬಾಗಿಲವನ್ನು ದಾಟಿಕೊಂಡು ನಾವು ಒಳಗೆ ಹೋದ ತಕ್ಷಣವೇ ಅಲ್ಲಿ ನಮಗೆ ಈಗ ದ್ವಾರ ಬಾಗಿಲದ ಹತ್ತಿರನ ಬಂದಿದ್ದೇವೆ. ಆ ದ್ವಾರ ಬಾಗಿಲವನ್ನು ದಾಟಿ ನಾವು ಕೆಲವೇ ನಿಮಿಷ ಸೆಕೆಂಡ್ಗಳಲ್ಲಿ ನಾವು ಅಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲ ಸರ್ನ ಕೇಳೋಣ, ಯಾವ್ರಿಂದ ಬಂದು ಸರ್ ನೀವು? ಪುಣೆ, ಕೋಲಾರ. ಅಂದರೆ ಇಲ್ಲಿ ಕೊಡ್ತಿ ಕೋಲಾರ, ಮೊಸರು ಕೋಲಾರ. ಹಾಂ, ನಾವು ಬಂದಿದ್ದೀವಿ, ಮೊಸರು ತಿಂದು ಬಂದಿದ್ದೀವಿ ನಿಮ್ಮ ಊರಾಗ. ನಮಸ್ಕಾರ, ನಿಮ್ಮ ಹೆಸರು ಸರ? ಶಿವಾನಂದ ಅವರ. ಅಕ್ಕ ಅವ್ರ ಹೆಸರು?
ನನ್ನ ಹೆಸರು ಶಕುಂತಲಾ ರೀ.
ಶಕುಂತಲಾ ತಾಯಿ. ನಿಮ್ಮ ಆಯಿ ಅಜ್ಜಿ?
ಲಕ್ಷ್ಮೀಬಾಯಿ.
ಲಕ್ಷ್ಮೀಬಾಯಿ.
ಶಿವಾನಂದ ಕೋರಡ್ಡಿ.
ಶಿವಾನಂದ ಕೋರಡ್ಡಿ ಅವರು ಬಂದರೆ ಬನಶಂಕರಿ ದೇವಿ ದೇವಸ್ಥಾನ ಪ್ರದರ್ಶನ ಆದ್ರೆ ತಾಯಿದ ನಮಸ್ಕಾರ ಮಾಡಿ ಬಂದ್ರಿ.
ಆಗೈತೆ ಆಗೈತೆ.
ಹಾಂ ಹಾಂ ಹಾಂ, ನಮಸ್ಕಾರ ಮಾಡಿರಿ ಸರ. ಬಂಧುಗಳೇ, ಈಗ ನಾವು ತಾಯಿ ಬಾದಾಮಿಯ ಬನಶಂಕರಿ ದೇವಿಯ ಒಂದು ಅತಿ ಸಾನ್ನಿಧ್ಯ ಅಂದರೆ ಸಮೀಪಕ್ಕೆ ಬಂದಿರ್ತೇವೆ. ಈಗ ದ್ವಾರ ಬಾಗಿಲ ದಾಟಿ ದ್ವಾರ ಬಾಗಿಲ ದಾಟಿ ಬಂದ ಒಂದು ಕ್ಷಣದಲ್ಲೇ ಈಗ ನಮಗೆ ಬನಶಂಕರಿ ದೇವಿಯ ಒಂದು ನಾಮಫಲಕಗಳು ನಮಗೆ ಕಾಣಿಸಿದೆವು. ನಮ್ಗೆ ಬನಶಂಕರಿ ತಾಯಿಯ ನಾಮಫಲಕಗಳನ್ನು ನೋಡಿ ನಾವು ಅತಿ ಕನ್ನಡಿಗರು ಕನ್ನಡ ಅಕ್ಷರಗಳಿಂದ ಕೂಡಿದ ಒಂದು ನಾಮಫಲಕಗಳನ್ನು ನೋಡಿ ನಮಗೆ ತುಂಬ ಹರ್ಷವಾಯಿತು, ಖುಷಿಯಾಯಿತು. ಹಾಗೆ ನಾವು ಈಗ ಮತ್ತೆ ಈ ಹೊರಾಂಗಣದಲ್ಲಿ ಅತಿ ಸಮೀಪ ಇರುವಾಗ ದೇವಸ್ಥಾನದ ಒಂದು ದೇವಿಯ ಪೂಜೆ ಈಗಾಗಲೇ ನಡೀತಾ ಇದೆ ಒಳಗಡೆ. ನಮ್ಮನ್ನ ಯಾರನ್ನೂ ಅಲ್ಲಿ ಒಳಗಡೆ ಬಿಡ್ತಾ ಇಲ್ಲ. ಭಕ್ತರು ಆ ಪೂಜೆಯನ್ನು ಸಮಯ ನೆರವೇರಿಸಿದ ಬಳಿಕ ನಾವು ಒಳಗಡೆ ಹೋಗಿ ನಮಸ್ಕರಿಸಬಹುದು ಅಂತ ಸಾಕಷ್ಟು ಭಕ್ತರು ಅಲ್ಲಿ ತಾಯಂದಿರು ಮತ್ತು ವಿದ್ಯಾರ್ಥಿ, ಸರ್ವಶ್ರೇಷ್ಠವಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಅಲ್ಲಿ ತಮ್ಮ ಭಕ್ತಿಯನ್ನು ಸಲ್ಲಿಸಲು, ತಮ್ಮ ಜೀವನ ಉಜ್ವಲವಾಗಲು, ನಮಗೆ ವಿದ್ಯೆ ಬುದ್ಧಿ ಆರೋಗ್ಯ ಐಶ್ವರ್ಯ ಕೊಡು ತಾಯಿ ಅಂಥೇಳಿ ಬೇಡ್ಕೊಳ್ಳೋದು, ಒಂದು ಕೇಳಿಕೊಳ್ಳೋದು, ವಿನಂತಿಸಿಕೊಳ್ಳೋದು, ಹಣೆ ಹಚ್ಚಿ ನಮಸ್ಕರಿಸುವುದು. ನಾವು ಕೂಡ ನಮ್ಮ Ashok Khot Athani YouTube channel ಕೋದವರು ಕೂಡ ನಾವೆಲ್ಲರೂ ಅತಿ ನಮ್ರತೆಯಿಂದ, ನಯ ವಿನಯ ನಮ್ರತೆ ವಿಧೇಯತೆಯಿಂದ ಭಕ್ತಿಪೂರ್ವಕವಾಗಿ ಹಣೆ ಹಚ್ಚಿ ನಮಸ್ಕರಿಸಿ ಆ ಒಂದು ದೇವಿಯ ದೇವಸ್ಥಾನದ ಮುಂಭಾಗದಲ್ಲಿ ಇರುವ ಒಂದು ನಮಗೆ ಆಕರ್ಷಿಸುವ ಒಂದು ಭಂಗಿಗಳು, ಆ ದೇವಸ್ಥಾನದ ತಾಯಿಯ ಒಂದು ಭಕ್ತಿಯನ್ನು ತೋರಲು ಆಗ ಭಕ್ತಾದಿಗಳು ಹೇಗೆ ಭಂಗಿಯಲ್ಲಿ ಕುಳಿತು ತಮ್ಮ ಒಂದು ಅಗದಿ ಭಂಗಿ ನಮಸ್ಕರಿಸಿ ಆಸನಗಳನ್ನು ದಲ್ಲಿ ಕುಳಿತು ಎರಡು ಕೈ ಜೋಡಿಸಿ ಹಣೆ ಹಚ್ಚಿ ಒಂದು ಕುಳಿತುಕೊಳ್ಳುವ ಒಂದು ಭಂಗಿಗಳು ನಮ್ಮನ್ನು ಆಕರ್ಷಿಸ್ತಾ ಇದ್ದವು. ಆ ಬೊಂಬೆಗಳಂತಿರುವ ಆ ದೇವಿ ದೇವಸ್ಥಾನದ ಮುಂದಿರುವ ಅವು ಕೂಡ ದೇವಿ ದೇವಸ್ಥಾನದ ದೇವತೆಗಳೇ ಅನ್ನುವಂತೆ ದೇವತೆಗಳಂತೆ ಕಾಣುತ್ತಿರುವ ಅದು ಕಾಣುತ್ತಿರುವ ಒಂದು ಮೂರ್ತಿಗಳು, ಆ ಭಂಗಿಗಳು ನಮ್ಮನ್ನು ಬಂಗಾರದ ಅತಿ ಆಕರ್ಷಕವಾದ ಬಂಗಾರದಿಂದ ಲೇಪನ ಮಾಡಿದಂಥ ಭಂಗಿಗಳನ್ನು ನಾವು ನೋಡಿ ಹಣೆ ಹಚ್ಚಿ ನಮಸ್ಕರಿಸಿ ಈಗ ನಾವು ಕಾಯ್ತಾ ಇದ್ದೇವೆ. ಏನಂದರೆ ಇಲ್ಲಿ ಒಳಗಡೆ ತಾಯಿ 8 ಗಂಟೆಗೆ ಪ್ರಾರಂಭವಾಗಿದೆ. ಅಲ್ಲಿ ಮಂತ್ರಗಳು ಘೋಷ ಮತ್ತು ಆ ಒಂದು ಪೂಜಾರಿಗಳು ಅತಿ ಭಕ್ತಿಯಿಂದ ಆ ತಾಯಿಗೆ ಭಾರಿ ಒಂದು ಭಕ್ತಿಯಿಂದ ಮಾಲೆ, ಹೂ, ಕರ್ಪೂರಗಳನ್ನು ಜೋಡಿಸಿ ತಾಯಿಗೆ ಎಲ್ಲವನ್ನು ಆ ತಾಯಿಗೆ ಅರ್ಪಿಸ್ತಾ ಇದ್ದಾರೆ. ಅರ್ಪಿಸುವುದು ನಮಗೆ ಕಾಣ್ತಾ ಇದೆ ಕರೆ, ಈಗ ನಮ್ಮನ್ನು ಒಳಗಡೆ ಬಿಡ್ತಾ ಇಲ್ಲ. ಅಲ್ಲೇ ಬಂದ ಭಕ್ತಿಗಳಲ್ಲಿ ಫಾರಿನರ್ಸ್ ಒಬ್ಬರು ಬಂದಿರು. ಆ ಹೆಣ್ಮಗಳು, ಆ ಫಾರಿನರ್ಸ್ ಅಂದರೆ ಪರದೇಶದಿಂದ ಬಂದ ಹೆಣ್ಮಗಳನ್ನು ನಾವು ಅತಿ ಕಾಳಜಿಯಿಂದ ಮಾತಾಡಿಸಿದೆವು. ನಮ್ಮ ಒಂದು ದೇವಸ್ಥಾನಗಳಿಗೂ ಕೂಡ ಅವರು ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾರಲ್ಲಪ್ಪ, ನಮ್ಮ ಒಂದು ಈ ಒಂದು ಹಿಂದೂಸ್ತಾನದ ಹಿಂದೂಗಳ ಒಂದು ನಿಯಮಗಳು, ಒಂದು ಭಕ್ತಿಯ ವಿಚಾರಗಳನ್ನು ಕೂಡ ಅವರು ಕೂಡ ತಾವು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರಲ್ಲಪ್ಪ, ಭಕ್ತಿಯಿಂದ ನಮಸ್ಕರಿಸ್ತಾರಲ್ಲಪ್ಪ, ನಮ್ಮ ತಾಯಿಗೆ ನಮಸ್ಕರಿಸಿ ಹಣೆ ಹಚ್ಚಿ ನಮಸ್ಕರಿಸಿದ್ದನ್ನು ನಾವು ನೋಡಿ ಅವರೊಂದಿಗೆ ಮಾತನಾಡಿ ಈಗ ಅವರನ್ನು ಬೀಳ್ಕೊಟ್ಟು ಈಗ ನಾವು ಒಳಗಡೆ ಹೋಗಲು ಕಾಯ್ತಾ ಇದ್ದೇವೆ. ಕೆಲವೇ ನಿಮಿಷಗಳಲ್ಲಿ ಆ ಒಂದು ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಪೂಜಾ ಕಾರ್ಯಕ್ರಮ ಮುಗಿದ ಒಂದು ತಕ್ಷಣದಲ್ಲೇ ನಾವು ಒಳಗಡೆ ಹೋಗಿ ಆ ತಾಯಿಯ ದರ್ಶನ ಮಾಡಿಕೊಂಡು, ತಾಯಿಯ ದರ್ಶನ ಮುಖ ದರ್ಶನವಾದ ಬಳಿಕ ಆಗ ನಾವು ಹಣೆ ಹಚ್ಚಿ ನಮಸ್ಕರಿಸಿ, ಹಣೆ ಹಚ್ಚಿ ನಮಸ್ಕರಿಸಿ ಭಕ್ತಿಯಿಂದ ನಮಗೆ ಒಳ್ಳೆಯ ಆರೋಗ್ಯ, ಬುದ್ಧಿ, ವಿದ್ಯಾ, ನಯ, ವಿನಯ, ನಮ್ರತೆ, ವಿಧೇಯತೆಗಳನ್ನೆಲ್ಲ ನಮ್ಮ ಜೀವನಕ್ಕೆ ಅಳವಡಿಸಿಕೊಡು ತಾಯಿ. ನಮ್ಮನ್ನೆಲ್ಲ ಒಂದು ಬುದ್ಧಿ ವಿದ್ಯೆಯಿಂದ, ಶಾಂತಿ ಸಮಾಧಾನದಿಂದ ನಮ್ಮ ಜೀವನಕ್ಕೆ ತಾಯಿ ನಿನ್ನ ಆಶೀರ್ವಾದ ಇರಲಿ ಅಂಥೇಳಿ ನಾವು ಕೇಳಿಕೊಂಡು ಹಣೆ ಹಚ್ಚಿ ನಮಸ್ಕರಿಸ್ತಾ ಇದ್ದೀವಿ. ಮುಂದೆ ಕೆಲವೇ ನಿಮಿಷಗಳಲ್ಲಿ ಆ ಒಂದು ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಪೂಜಾ ಕಾರ್ಯಕ್ರಮ ನೆರವೇರಿದ ನಂತರ ನಮ್ಮನ್ನು ಒಳಗಡೆ ಬಿಡ್ತಾರೆ ತಾಯಿಯ ಒಂದು ಮುಖ ದರ್ಶನ ಮಾಡಲು. ಆಗ ನಾವು ಹೋಗಿ ಅಲ್ಲಿಂದ ನಮಸ್ಕರಿಸಿ ಬರ್ತಾ ಇದ್ದೀವಿ. ಬಂಧುಗಳೇ, ಈಗ ನಾವು ಆ ತಾಯಿ ಬಾದಾಮಿಯ ಬನಶಂಕರಿ ದೇವಿ ತಾಯಿಗೆ ಹಣ ಹಚ್ಚಿ ಎಲ್ಲ ದೇವಿಯ ಒಂದು ದೇವಸ್ಥಾನದ ಭಕ್ತರ ಒಂದು ಜೊತೆಗೂಡಿ ಅಲ್ಲಿ ಬಂದಂಥ ಸಾಕಷ್ಟು ಸರ್ವಶ್ರೇಷ್ಠ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ತಾಯಂದಿರು ಮತ್ತು ಎಲ್ಲ ಭಕ್ತ ಗಣದೊಂದಿಗೆ ನಾವು ಪ್ರದರ್ಶನ ಹಾಕಿದೆವು. ಈಗ ಎಲ್ಲರೂ ನಾವು ಕಾಯ್ತಾ ಇರುವುದು ಆ ಪೂಜಾ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಈಗ ಎಲ್ಲ ಪೂಜಾರಿ ಅವರು ಆಚಾರ್ಯರು ಅಲ್ಲಿ ಭಕ್ತಿಯಿಂದ ಅವರಿಗೆ ಮಂತ್ರಗಳನ್ನು ಹೇಳಿ, ಆ ತಾಯಿಯ ಒಂದು ಘೋಷಣೆಗಳನ್ನು ಹೇಳಿ, ತಾಯಿ ಘೋಷಣೆಗಳನ್ನು ಹೇಳುವುದಂದರೆ ಆ ತಾಯಿ ಸಿಂಹವಾಹಿನಿಯಾಗಿದ್ದಾಳೆ. ತಾಯಿ ಕಾಸಗಲ ಕುಂಕುಮದವಳು ನನ್ನ ತಾಯಿ ಆ ಬಾದಾಮಿ ಬನಶಂಕರಿ, ಕಾಸಗಲ ಕುಂಕುಮದವಳು ನನ್ನ ತಾಯಿ ಬಾದಾಮಿಯ ಬನಶಂಕರಿ ದೇವಿ. ಹಾಗೆ ಆ ತಾಯಿಗೆ ನಾವು ನಮಗೆ ಭಯ ಬರಬಾರ್ದು, ಅಭಯ ಹಸ್ತವನ್ನು ನೀಡು ತಾಯಿ ನಮಗೆ ಅಂಥೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮ್ಮ Ashok khot Athani YouTube channel ಕೂಡ ಬನಶಂಕರಿ ಅಭಯಂಕರಿ, ಬನಶಂಕರಿ ಅಭಯಂಕರಿ, ಅಭಯಂಕರಿ ತಾಯಿ ಬನಶಂಕರಿ ಅಂಥೇಳಿ ಎರಡು ಕೈಗಳನ್ನು ಜೋಡಿಸಿ ಭಕ್ತಿಯಿಂದ ಹಣೆ ಹಚ್ಚಿ ನಮಸ್ಕರಿಸಿ ಸಾವಿರಾರು ಸಲ ನಮಗೆ ನಮಸ್ಕಾರ ಮಾಡುವಂತೆ ನಮ್ಮ ಮನಸ್ಸನ್ನು ಹುರಿದುಂಬಿಸುತ್ತಿದ್ದಳು ಆ ತಾಯಿ. ನಮ್ಮ ಭಕ್ತಿ ನಮ್ಮ ಮನಸ್ಸಿಗೆ ಭಕ್ತಿ ಅಂದರೆ ನಮ್ಮ ಮನಸ್ಸಿಗೆ ಒಂದು ಶಾಂತಿ. ಜಗತ್ತಿನಲ್ಲಿ ಶಾಂತಿಯೇ ಅತಿ ದೊಡ್ಡದಾದಂಥ ವಸ್ತು. Contentment is the finest thing in the world ಅಂತ ಹೇಳ್ತಾರೆ. ಅಂದರೆ ಜಗತ್ತಿನಲ್ಲಿ ಅತಿ ಹೆಚ್ಚಿನ ವಸ್ತು ಯಾವುದಪ್ಪ ಅಂತ ಕೇಳಿದರೆ ಅದು ಎಲ್ಲಿ ಸಿಗಲಾರದ ಒಂದು ವಸ್ತು. ಅದೇ ಎಲ್ಲಿ ಕೊಂಡು ತೊಗೊಂಡ್ರೆ ಅಂಗಡಿಯಲ್ಲಿ ಸಿಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ. ಅದು ನಮ್ಮಿಂದ ನಾವೇ ಸೃಷ್ಟಿಸಿಕೊಳ್ಳಬಹುದಾದಂಥ ಒಂದು ಅದು ವಸ್ತು. ಅದು ಅದೇ ಜಗತ್ತಿನಲ್ಲಿ ಹೆಚ್ಚಿನವಾದ ವಸ್ತು ಅಂದರೆ ಶಾಂತಿ ಮತ್ತು ಸಮಾಧಾನ.
ಈ ದೇವಸ್ಥಾನದ ಪಕ್ಕದಲ್ಲಿ ಬಂದಾಗ ನಮಗೆ ಎಷ್ಟೊಂದು ಶಾಂತಿ ಮತ್ತು ಸಮಾಧಾನ ನಮಗೆ ಲಭ್ಯವಾಗಿತ್ತಂದರೆ ಅದು ಎಷ್ಟು ಹಿಡಿಸಲಾರದಷ್ಟು. ಆ ತಾಯಿಯ ಪೂಜಾ ಒಂದು ಕಾರ್ಯಕ್ರಮ ಪೂಜೆ ನೆರವೇರ್ತಿರುವಾಗ ನಾವು ಇನ್ನೂ 1 ಗಂಟೆ ಯಾಕೆ 2 ಗಂಟೆ ಆದರೂ ಕಾಯ್ದು ಕಾಯ್ದು ಆ ಪೂಜಾ ನೆರವೇರಿದ ನಂತರ ನಮ್ಮನ್ನು ಆಚಾರ್ಯರು ಒಳಗಡೆ ಬಿಡ್ತಾರಲ್ಲಪ್ಪ, ಅದು ಇನ್ನೂ ಗಾಯೋಣ ಕಾಯೋಣ ಅಂತ ಹೇಳಿ ಸಾಕಷ್ಟು ಜನ ಅಲ್ಲಿ. ಯಾವರಿಂದ ಬಂದಿರ್ತಮ್ಮ?
ಹಾಂ, ನಾವು ಇಲ್ಲೇ ಬದಾಮಿ.
ಯಾವರಿಂದ ಬಂದ್ರಿ? ಹಾಂ, ಹೌದು, ಯೂಟ್ಯೂಬರ್ ಅಶೋಕ್ ಅಥಣಿ ಯೂಟ್ಯೂಬ್ ಅದ ಚಾನಲ್ ಅದ.
ಬದಾಮಿ. ಯೂಟ್ಯೂಬರ? ಫ್ರಮ್ ವೇರ್ ಆರ್ ನೀವೆಲ್ಲಿಂದ?
ನಾವು ಅಥಣಿ, ಅಶೋಕ್ ಅಥಣಿ, ಅಥಣಿಯವರೇ. ನೀವು ಬಾದಾಮಿ ಇಲ್ಲಿ ನಿಮ್ಮ ಊರ?
ಹಾಂ, ಇದೇ ಊರು.
ಹೌದಾ? ಅಕ್ಕ ಅವ್ರ ಅಮ್ಮ?
ಹಾಂ, ತಾಯಿ.
ಅಮ್ಮವ್ರ? ಅಮ್ಮವ್ರ ಹೆಸರು?
ಸುಮಾ ಅಂತ.
ಸುಮಾ ತಾಯಿ. ಹಾಂ, ತಮ್ಮ ನಿನ್ನ ಹೆಸರು?
ಮೋಹನ್ ಅಂತ.
ಮೋಹನ. ಏನು ಎಜುಕೇಷನ್ ಮಾಡ್ತಾ ಕಲಿತೇವೆ ಕಾಲೇಜಾ?
ಹಾಂ, ಎಜುಕೇಶನ್. ಹಾಂ, ಕಾಲೇಜ್.
ಅಷ್ಟೆ. Thank you, thank you. ಹೌದಾ? ನಮಸ್ಕಾರ. ದೀರ್ಘ ನಮಸ್ಕಾರ ಹಾಕಿರಿ ಇವ್ರು.
ಹಾಂ ರೀ.
ಹಾಂ, ಮಗ ಏನು ಹೆಸರು? ಮೋಹನ್ ಅಂತ ಹೇಳಿದ್ರು.
ಹಾಂ ಹಾಂ.
ಇಲ್ಲಿ ಬನಶಂಕರಿ ದೇವಸ್ಥಾನದ ಊರಿನವರೇ ಇವರು.
ಹಾಂ ರೀ.
ಮೋಹನ್ ಅಂತ ಹೇಳಿ ದೀರ್ಘ ನಮಸ್ಕಾರ. ಅಂದ್ರೆ ನಮ್ಮಲ್ಲೆಲ್ಲ ದೀರ್ಘ ನಮಸ್ಕಾರ ಅಂತೀವಲ್ಲ, ದೀರ್ಘ ನಮಸ್ಕಾರ ಆಗಿರು. ಅವ್ರ ತಾಯಿ, ಅವ್ರ ಅಮ್ಮ. ತಾಯಿ ಹೆಸರು ಸುಮಾ ತಾಯಿ. ಭಕ್ತಿ ವರ್ಷಕ್ಕೊಂದ್ಸಲ ದೀರ್ಘ ನಮಸ್ಕಾರ ಹಾಕ್ತಾರೆ, ವರ್ಷಕ್ಕೊಂದ್ಸಲ. ಹಾಂ, ನಮಸ್ಕಾರ. ಬಂಧುಗಳೇ, ನಾವು ಆ ದೇವಿಯ ಒಂದು ಪೂಜಾ ಕಾರ್ಯಕ್ರಮ ನೆರವೇರೋದನ್ನೇ ನಾವು ಕಾಯ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಆ ತಾಯಿಯ ಪೂಜಾ ಕಾರ್ಯಕ್ರಮ ನೆರವೇರಿದ ನಂತರ ನಾವು ಒಳಗಡೆ ಹೋಗಿ ನಮ್ಮ ಹಣೆ ಹಚ್ಚಿ ಭಕ್ತಿಯನ್ನು ಸಲ್ಲಿಸಿ ಬರುವ ಒಂದು ನಮ್ಮ ಸಂಕಲ್ಪಕ್ಕೆ ನಾವು ಕಾಯ್ತಾ ಇದ್ದೇವೆ. ಈಗ ಈ ತಾಯಿ ಬನಶಂಕರಿ ದೇವಿ ಬಾದಾಮಿಯಿಂದ ಒಂದು 5-6 ಕಿಲೋಮೀಟರ್ ಪಕ್ಕದಲ್ಲೇ ಇರುವ ಒಂದು ಬನಶಂಕರಿ ಅಂತಕ್ಕಂಥ ಒಂದು ಚಿಕ್ಕ ಹಳ್ಳಿಯಲ್ಲಿ ಅದು ದೊಡ್ಡ ಒಂದು ದೇವಸ್ಥಾನವಾಗಿ ಆಗಾಗ ನಿರ್ಮಾಣವಾಗ್ತಾ ಬಂದಿದೆ. ಇದು 8ನೇ ಶತಮಾನದ್ದಾಗಿದ್ದು ರಾಷ್ಟ್ರಕೂಟರ ಕಾಲದ ಒಂದು ಎಲ್ಲ ಗುಣಲಕ್ಷಣಗಳನ್ನು ಹೊಂದಿದೆ. ಇದು 8ನೇ ಶತಮಾನದ ರಾಷ್ಟ್ರಕೂಟರ ಒಂದು ರಾಜ್ಯ ಆಡಳಿತದ ಒಂದು ರಾಜ್ಯ ಆಸ್ಥಾನದ ದೇವತೆಯಾಗಿದ್ದಳು ಅಂತಕ್ಕಂಥ ಒಂದು ನಮಗೆ ಕಲ್ಪನೆ ಬರ್ತಾ ಇದೆ. ಇದೇ ಹಿಂದೆ ಬಾದಾಮಿಯದೇ ಭಾಗವಾಗಿದ್ದ ಇಂದಿನ ಈ ಅತಿ ಚಿಕ್ಕ ಗ್ರಾಮ ಬನಶಂಕರಿ ಚಿಕ್ಕ ಗ್ರಾಮದಲ್ಲಿ ತಾಯಿ ಬನಶಂಕರಿ ದೇವತೆ ನೆಲೆಸಿದ್ದಾಳೆ. ಈ ಬನಶಂಕರಿ ದೇವಾಲಯ ಮೊದಲು ಇದಕ್ಕೆ ಬಾದುಬ್ಬೆ ಎಂಬ ಒಂದು ಹೆಸರಿತ್ತು. ಈ ಒಂದು ಬನಶಂಕರಿ ಎಂಬ ಈ ಒಂದು ಚಿಕ್ಕ ಹಳ್ಳಿಗೆ ಬಾದುಬ್ಬೆ ಎಂದು ಹೆಸರಿನ ಮೂಲಕ ಅದನ್ನು ಕರಿತಾ ಇದ್ರು. ಈ ಹಳ್ಳಿಗರ ಈ ದೇವತೆ ಮುಂದೆ ಬನಶಂಕರಿಯಾಗಿ ಮೂಲ ಹೆಸರಿನಿಂದಲೇ ಬಾದಾಮಿ ಎಂಬ ಹೆಸರು ಬಂದಿರಬಹುದು. ಆಗಾಗ ಪುನರ್ನಿರ್ಮಾಣಗೊಳ್ಳುತ್ತಾ ಗೊಳ್ಳುತ್ತಾ ಈಗಿನ ದೇವಾಲಯವು ಮೂಲತಃ 8ನೇ ಶತಮಾನದ ಒಂದು ರಾಷ್ಟ್ರಕೂಟರ ಕಾಲದ ಈ ಒಂದು ಭವ್ಯ ದೇವತೆ, ರಾಷ್ಟ್ರಕೂಟರ ಆಸ್ಥಾನದ ಒಂದು ದೇವತೆ, ರಾಷ್ಟ್ರಕೂಟರೇ ನಿರ್ಮಿಸಿದರು ಅಂತಕ್ಕಂಥ ನಮಗೆ ಅಂಶಗಳು ಇಲ್ಲಿ ಕಾಣಸಿಗ್ತಾ ಇವೆ. ಎದುರಿಗೆ ಒಂದು ವಿಶಾಲವಾದಂಥ ಒಂದು ತೆಂಗಿನ ಮರದ ಒಂದು ತೋಟ ಕಾಣ್ತಾ ಇದೆ. ಮತ್ತು ತಾಯಿ ಬನಶಂಕರಿ ದೇವಿ, ಈ ದೇವಿಯು ಭಕ್ತಗಣ ಬಹಳ ವಿಶಾಲವಾಗಿದ್ದು.